ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಏನು ಇವತ್ತಿನ ವಿಷಯ? ನಮ್ಮನ್ನು ಯಾರು ಆಳ್ತಾ ಇದ್ದಾರೆ? ರಾಜಕಾರಣಿಗಳ ಅಥವಾ ಮಂತ್ರವಾದಿಗಳ? ಅಲ್ಲ ಬಂಧುಗಳೇ, ನಮ್ಮ ಇಡೀ ಮನುಕುಲವನ್ನು ಆಳ್ತಾ ಇರೋದು ಇವತ್ತು ಯಾರು ಹೇಳಿ ನೋಡೋಣ. ಸ್ವಲ್ಪ ನಿಮ್ಮ ಮನಸ್ಸಿಗೆ ಎಕ್ಸರ್ಸೈಸ್ ಮಾಡಿ, ವ್ಯಾಯಾಮ ಕೊಡಿ. ಜ್ಞಾಪಕ ಬರ್ತಾ ಇಲ್ಲ ಅಲ್ವಾ? ನಮ್ಮ ಮನಸ್ಸನ್ನು ಆಳ್ತಾ ಇರೋರು ಯಾರು ಅಂತಂದರೆ ನಮ್ಮ ನಮ್ಮ ಆಲೋಚನೆಗಳೇ. ಇಂಗ್ಲೀಷ್ನಲ್ಲಿ ಥಾಟ್ಸ್ ಅಂತ ಹೇಳ್ತೀವಿ. ನಮ್ಮ ಆಲೋಚನೆಗಳೇ ನಮ್ಮನ್ನು ಆಳ್ತಾ ಇರೋದು. ಇವತ್ತು ಒಬ್ಬ ಮನುಷ್ಯ ಲೈಫಲ್ಲಿ ಸಕ್ಸಸ್ ಆದ, ಮುಂದುವರಿದ ಅಂತಂದರೆ ಅವನ ಆಲೋಚನೆಯ ತರಂಗಗಳೇ ಆಗಿರುತ್ತೆ, ಅವನು ಆಲೋಚನೆ ಮಾಡುವಂತಹ ಹಾದಿ ಆಗಿರುತ್ತೆ. ಅದರ ಮೇಲೆ ಅವನ ಒಂದು ಸಕ್ಸಸ್ ಇರ್ಬೋದು, ಅವನ ಒಂದು ಉದ್ಧಾರ ಇರ್ಬೋದು ನಡೀತಾ ಇದೆ ಬಂಧುಗಳೇ. ಇದು ನಿಮಗೆಲ್ಲರಿಗೂ ಗೊತ್ತಿದೆ. Every thought is an vibration ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಅಂದರೆ ಮನುಷ್ಯನ ಒಂದು ಪ್ರತಿಯೊಂದು ಥಾಟ್ ಬರ್ತಲ್ಲ ಕೂಡ, ಅದು ಕೂಡ ಒಂದು ವೈಬ್ರೇಷನ್. ಅಂದರೆ ಈಗ ನಾವು ಒಂದು ರೂಮಲ್ಲಿ ಕೂತಿರ್ತೀವಿ, ಪಕ್ಕದ ರೂಮಲ್ಲಿ ಯಾವುದೋ ಒಂದು ವ್ಯಕ್ತಿ ಇರ್ತಾರೆ. ಆ ವ್ಯಕ್ತಿಯ ಬಗ್ಗೆ ನಾನು ಇಲ್ಲಿ ಆಲೋಚನೆ ಮಾಡ್ತಾ ಇದ್ದಾಗ ಥಾಟ್ಗಳನ್ನು ಒಂದರ ಹಿಂದೆ ಒಂದು ಹರಿದು ಬಿಟ್ಟಾಗ ಆ ಪಕ್ಕದ ರೂಮಲ್ಲಿರುವಂತಹ ವ್ಯಕ್ತಿಯ ಮನಸ್ಸಿನ ಮೇಲೆ ಕೂಡ ಅದು ಪರಿಣಾಮವನ್ನು ಬೀರುತ್ತೆ. ಇದು ವೈಜ್ಞಾನಿಕವಾಗಿ ಕೂಡ ಸಾಬೀತಾಗಿದೆ. ಅಷ್ಟೇನಾ? ಅಷ್ಟೇ ಅಲ್ಲ, ಆದರೆ ಆ ಒಂದು ಥಾಟ್ ಪ್ರೋಸೆಸ್ ಏನಿದೆಯಲ್ಲ, ಆ ಒಂದು ಆಲೋಚನಾ ಶಕ್ತಿಗೆ ಎಮೋಷನ್ ಸೇರಿಸಿದಾಗ, ಭಾವನೆಯನ್ನು ಸೇರಿಸಿದಾಗ ಅದು ಪವರ್ಫುಲ್ ಎನರ್ಜಿ. ಈಗ ನಾವು ಮನಸ್ಸಲ್ಲಿ ಯಾವುದೋ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಆವಾಗ ಏನಾಗುತ್ತೆ, ಆ ವ್ಯಕ್ತಿಗೆ ನಮಗೆ ಗೊತ್ತೇ ಇರೋದಿಲ್ಲ, ಎಲ್ಲೋ ಇರ್ತಾರೆ, ನಾವು ಇಲ್ಲಿ ಫೋನ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ. ಇನ್ನೊಂದು ಎಂಡಲ್ಲಿ ಆ ವ್ಯಕ್ತಿಗೆ ಓ ಫೋನ್ ನಮ್ಮದೇ ಅಂತ ತಕ್ಷಣ ತಗೋತಾರೆ, ಅವ್ರಿಗೆ ಗೊತ್ತಿರುತ್ತೆ ಇದೇ ವ್ಯಕ್ತಿ ಫೋನ್ ಮಾಡ್ತಾ ಇದ್ದೀವಿ ಅಂತ. ಅವ್ರ ಮನಸ್ಸಿಗೆ ಹೇಗೆ ಗೊತ್ತಾಯಿತು? ನಮ್ಮ ಒಂದು ಥಾಟ್ ಪ್ಯಾಟರ್ನ್ ಇರುತ್ತಲ್ಲ, ಅದು ಆಗಲೇ ನಮಗಿಂತ ಮುಂಚೆ ಅಲ್ಲಿ ರೀಚ್ ಆಗಿರುತ್ತೆ. ಬೆಳಕಿಗಿಂತ ವೇಗವಾಗಿ ನಮ್ಮ ಈ ಆಲೋಚನೆಗಳು ಪ್ರವಹಿಸ್ತಾ ಇರುತ್ತೆ. ಇದಕ್ಕೆ ನಾವು ಹೊಸ ವಿಶ್ಲೇಷಣೆ ಕೊಡಲೇಬೇಕಾಗಿಲ್ಲ, ಯಾಕೆಂದರೆ scientifically it has been proved, ವೈಜ್ಞಾನಿಕವಾಗಿ ಇದು ಸಾಬೀತಾಗಿದೆ. ಇನ್ನೊಂದು ಇವತ್ತಿನ ವಿಷಯ ಏನು ಅಂದರೆ, ನಮ್ಮನ್ನು ಈ ಆಲೋಚನೆಗಳು ಹೇಗೆ ಆಳ್ತಾ ಇದೆ. ಅಷ್ಟೇ ಅಲ್ಲ, ನಮ್ಮ ಕಾರ್ಯಕ್ರಮ ಏನು? ಆರೋಗ್ಯ ಮತ್ತು ಆಧ್ಯಾತ್ಮ. ನಮ್ಮ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಆಲೋಚನೆಗಳು ನಮ್ಮನ್ನು ಹೇಗೆ ಆಳ್ತಾ ಇದೆ, ಅದರಿಂದ ನಾವು ಏನು ಲಾಭ ಪಡ್ಕೋಬಹುದು, ಅದನ್ನು ಹೇಗೆ ಕಂಟ್ರೋಲ್ ಮಾಡಿ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಬಳಸಿಕೊಳ್ಳಬಹುದು ಅನ್ನೋದು ಮಾತ್ರ ನಾವು ಸೀಮಿತವನ್ನು ಮಾಡ್ಕೊಳ್ಳೋಣ. ಆಲೋಚನೆ ಅಂತಂದರೆ ಏನು? ಮನುಷ್ಯನಲ್ಲಿ ಹೇಗೆ ಬರುತ್ತೆ ಆಲೋಚನೆಗಳು? ಹಿಂದಿನ ಯಾವುದೋ ಒಂದು ಎಪಿಸೋಡಲ್ಲಿ ನಿಮ್ಗೆ ಹೇಳ್ತಾ ಇದ್ದೆ, ನಮ್ಮ ನಾಡಿ ಬಡಿತ, ನಾಡಿ ಬಡಿತಕ್ಕೆ ತಕ್ಕಂಗೆ ಹೃದಯದ ಬಡಿತ, ಅದಕ್ಕೆ ತಕ್ಕಂಗೆ ನಮ್ಮ ಭಾವನೆಗಳ ವೈಪರೀತ್ಯಗಳು, ಅದಕ್ಕೆ ತಕ್ಕಂಗೆ ನಮ್ಮ ಮನಸ್ಸು. ಇದು ಒಂದು ರಿವರ್ಸ್ ಪ್ರೋಸೆಸ್.
ಹಾಗೆಯೇ ನಮ್ಮ ಪಂಚೇಂದ್ರಿಯಗಳಿಂದ ನಾವು ಬೇರೆ ಬೇರೆ ವಸ್ತುಗಳನ್ನು ನೋಡಿದಾಗ, ಬೇರೆ ಬೇರೆ ಒಂದು ದೃಶ್ಯಗಳನ್ನು ನೋಡಿದಾಗ ನಮ್ಮ ಮನಸ್ಸಿನೆಲ್ಲ ಭಾವನೆಗಳು ಉದ್ರೇಕವಾಗ್ತಾ ಹೋಗ್ತಾ ಇರುತ್ತೆ. ಬೇರೆ ಬೇರೆ ಭಾವನೆಗಳು ಕೆರಳುತ್ತವೆ. ಆವಾಗ ಏನಾಗುತ್ತೆ, ನಮ್ಮ ಮನಸ್ಸಿನಲ್ಲಿ ಆ ಮನಸ್ಸು ಮತ್ತು ನಮ್ಮ ಉಸಿರಾಟ, ವಾಯು ಎರಡು ಸೇರಿ ಥಾಟ್ಸ್, ಆಲೋಚನಾ ತರಂಗಗಳು ಒಂದರ ಹಿಂದೆ ಬರ್ತಾ ಇರುತ್ತೆ. ಇದರ ಹಿಂದೆ ಒಂದು ಇಂಗ್ಲೀಷಲ್ಲಿ ಗಾದೆ ಇದೆ, ಬಿಹೈಂಡ್ the screen work ಅಂತ. ಯಾವುದೇ ಒಂದು ನಾಟಕ ರಂಗ ಇದ್ದಾಗ ಸ್ಕ್ರೀನ್ ಹಿಂಭಾಗದಲ್ಲಿ ಇರುವಂತಹ ಜನಗಳೇ ಬಹಳ ಮುಖ್ಯ. ಲೈಟಿಂಗ್ ಇರ್ಬೋದು, ಸ್ಕ್ರೀನ್ನಲ್ಲಿ ಪ್ರಾಂಪ್ಟ್ ಮಾಡೋರು ಇರ್ಬೋದು, ಮೇಕಪ್ನವ್ರು ಇರ್ಬೋದು, ಎಲ್ಲರೂ ಕೂಡ ಸ್ಕ್ರೀನಿನ ಹಿಂದೆ ಇರ್ತಾರೆ. ಅವರು ಮುಖ್ಯ ಪಾತ್ರಧಾರಿಗಳಲ್ಲ, ಆದರೆ ಅವರ ಕಾರ್ಯ ಇಡೀ ಒಂದು ನಾಟಕ ರಂಗವನ್ನು ಕಂಟ್ರೋಲ್ ಮಾಡ್ತಾ ಇರುತ್ತೆ. ಹಾಗೆ ನಮ್ಮ ಮನಸ್ಸಿಗೆ ಕಂಟ್ರೋಲ್ ಮಾಡ್ತಾ ಇರೋದೇ ಈ ಆಲೋಚನಾ ತರಂಗಗಳ ಜೊತೆಗೆ ನಮ್ಮ ಮನಸ್ಸಿನಲ್ಲಿರುವಂತಹ ಹಿಂದಿನ ಅನುಭವಗಳು. ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿದಾಗ ನಮ್ಮ ಜೀವನದಲ್ಲಿ ಹಾದು ಬಂದಂತಹ ಹಾದಿಯಲ್ಲಿ ನಾವು ಪಡ್ಕೊಂಡಂತಹ ಅನುಭವಗಳು, ಎಕ್ಸ್ಪೀರಿಯನ್ಸ್ ಅಂತ ಏನು ಹೇಳ್ತೀವಲ್ಲ, ಅದೆಲ್ಲ ಸ್ಯಾಂಡ್ವಿಚ್ ಥರ ನಮ್ಮ ಮನಸ್ಸಿನಲ್ಲಿ ಕ್ರೋಢೀಕೃತ ಆಗಿರುತ್ತೆ. ನಮ್ಮ ಬ್ರೈನ್ ಅನ್ನೋದು ಒಂದು ದೊಡ್ಡ ಒಂದರ ಹೇಳೋಕ್ಕೆ ಆಗೋದಿಲ್ಲ, ಅದಕ್ಕೆ ಯಾವ ಪದ ಕೊಡಬೇಕು ಅಂತಂದ್ಬಿಟ್ಟು ಅಂತಹ ಒಂದು ದೊಡ್ಡ ಕಂಪ್ಯೂಟರ್ ಅಂತಲೇ ಹೇಳೋಣ. ಅದಕ್ಕೆ ಎಷ್ಟು ಚೆನ್ನಾಗಿರೋ ಒಂದು ಕಂಪ್ಯೂಟರ್ಗೆ ಒಂದು ಲಿಮಿಟೇಷನ್ ಇರುತ್ತೆ, ಅದರದ ಶಕ್ತಿ ಇಷ್ಟು ಅಂತಂದ್ಬಿಟ್ಟು. ಆದರೆ ನಮ್ಮ ಬ್ರೈನ್ಗೆ ಲಿಮಿಟೇಷನ್ನೇ ಇಲ್ಲ. ಎಷ್ಟೋ ವರ್ಷಗಳ ಕ್ರೋಢೀಕೃತ ವಿಷಯಗಳನ್ನು ರೆಕಾರ್ಡ್ ಮಾಡಿ ಸಂಗ್ರಹಿಸಿ ಬೇರೆ ಬೇರೆ ಸ್ಲಾಟ್ಗಳಲ್ಲಿ ಇಡುವಂತಹ ಕೆಪಾಸಿಟಿ ನಮ್ಮ ಬ್ರೈನ್ಗೆ ಇರುತ್ತೆ. ಹಾಗಾಗಿ ನಾವು ಪ್ರತಿಯೊಂದು ಉಸಿರಾಡುವಾಗ ಜೊತೆಗೆ ನಮ್ಮ ಪಂಚೇಂದ್ರಿಯಗಳಿಂದ ನಾವು ಪಡೆಯುವಂಥ ಅನುಭವಗಳು, ಅದರ ಜೊತೆಗೆ ಮಸಾಲೆ ಹಾಕ್ದಂಗೆ ಈ ಒಂದು ಥಾಟ್ ಪ್ಯಾಟರ್ನ್ ನಮ್ಮಲ್ಲಿ ಏನು ಬಿಲ್ಟಿನ್ ಆಗಿರುತ್ತಲ್ಲ, ಅದು ಸೇರಿ ಆಲೋಚನೆಗಳು ಬರ್ತಾ ಇರುತ್ತೆ. ಹಾಗಾಗಿ ಯಾವನೋ ಒಬ್ಬ ಪೆದ್ದ ಅಂತ ನಾವು ಹೇಳ್ತೀವಿ. ಒಬ್ಬ ವ್ಯಕ್ತಿ ಪೆದ್ದ ಅನ್ನೋಕ್ಕೆ ಏಕೆ? ಅವನು ಬೇರೆಯವರ ಥರ ಇಲ್ಲ, ಅಸಹಜವಾಗಿ ಇರ್ತಾನೆ. ಅಷ್ಟೇ ಅಲ್ಲ, ಅವನ ಅನುಭವಗಳ ಕೊರತೆ ಇರುತ್ತೆ, ಜೊತೆಗೆ ಅವನಿಗೆ ಬರುವಂಥ ಥಾಟ್ಗಳು ಅಷ್ಟೇ, ಅದಕ್ಕಿಂತ ಮೇಲಕ್ಕೆ ಹೋಗೋದಿಲ್ಲ. ಹಾಗೆಯೇ ಒಬ್ಬ ತುಂಬ ಬುದ್ಧಿವಂತ ಅಂತ ಹೇಳ್ತೀವಿ. ಅವ್ನಿಗೇನಾಗಿರುತ್ತೆ, ಅವನ ಅನುಭವಗಳ ಕ್ರೋಢೀಕರಿಸಿ ರಸಪಾಕವನ್ನು ಅನುಭವಿಸಿ ಅವನ ಜೀವನದ ಎಲ್ಲ ಸ್ತರಗಳನ್ನು ಮೆಲುಕು ಹಾಕಿ ಅವನು ಕೊಡುವಂತಹ ಆಲೋಚನೆಗಳೇ ಬೇರೆ ಇರುತ್ತೆ. ನಾವು ಒಂದು ಉದಾಹರಣೆ ಕೊಡ್ತೀನಿ. ಯಾವುದೋ ಒಂದು ದೊಡ್ಡ ಸಭಿಕರು ಇರುವಂತಹ ಒಂದು ಫಂಕ್ಷನ್ ಅಂತ ಇಟ್ಕೊಳ್ಳೋಣ. ಅಲ್ಲಿ ತುಂಬ ಚೆನ್ನಾಗಿ ಒಬ್ಬರು ಪ್ರವಚನವನ್ನು ಕೊಡ್ತಾ ಇರ್ತಾರೆ. ಅಲ್ಲಿ ಕೆಲವರಲ್ಲಿ ಒಂದು 80% ಜನಕ್ಕೆ ಏನು ಮಾಡ್ತಾ ಇರ್ತಾರೆ, ಓ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಅಂತಂದ್ಬಿಟ್ಟು ತಲ್ಲೀನರಾಗಿ ಕೇಳ್ತಾ ಇರ್ತಾರೆ. ಅದರಲ್ಲಿ ಯಾರೋ ಒಬ್ಬ ಅತೀ ಬುದ್ಧಿವಂತ ಇರ್ತಾನೆ. ಅವನ ಮೈಂಡಲ್ಲಿ ಅದನ್ನು ಹೇಗೆ, ಅವನ ಮೈಂಡಲ್ಲಿ ಏನು ಥಾಟ್ ಬರ್ತಾ ಇರುತ್ತೆ ಅಂತಂದರೆ, ಪ್ರವಚನ ಚೆನ್ನಾಗಿ ಹೇಳ್ತಾ ಇದ್ದಾರೆ, ಆಯಿತು, ಅವನಿಗೆ ಪ್ರವಚನ ತಲೆಗೆ ಹೋಗ್ತಿರೋದಿಲ್ಲ. ಇಷ್ಟು ಜನಾನುರಾಗಿ ಆಗಿರುವಂತಹ ಪ್ರವಚನಕಾರರನ್ನು ಹೇಗೆ ನಾನು ಬುಟ್ಟಿಗೆ ಹಾಕ್ಕೊಳ್ಳೋದು, ಅವನ್ನ ಬೇರೆ ಬೇರೆ ಕಡೆ ಇದೇ ತರಹ ಕಾರ್ಯಕ್ರಮಗಳನ್ನು ನಾನು ನಡೆಸ್ಕೊಂಡ್ರೆ ನಾನು ಹೇಗೆ ದುಡ್ಡು ಮಾಡ್ಬೋದು, ನೋಡಿ ಎಷ್ಟು ಚೆನ್ನಾಗಿದೆ ಅವನ ಭಾವನೆಗಳು. ಅಂದರೆ ಪ್ರತಿಯೊಬ್ಬ ಮನುಷ್ಯನ ಭಾವನೆಗಳು ಅಂದರೆ ಥಾಟ್ಸ್, ಬರೀ ಎಮೋಷನ್ ಒಂದೇ ಅಲ್ಲ, ಆ ಆಲೋಚನಾ ತರಂಗಗಳು ಕೂಡ ಬೇರೆ ಬೇರೆಯಾಗಿರ್ತವೆ.
ಹಾಗೆಯೇ ಅವನ ಥಾಟ್ ಪ್ಯಾಟರ್ನ್ ತಕ್ಕಂಗೆ ಅವನ ಜೀವನ ಶೈಲಿ ನಡೀತಾ ಇರುತ್ತೆ. ಇವತ್ತು ದೊಡ್ಡ ದೊಡ್ಡ ನಗರಗಳಲ್ಲಿ ಇದರ ಬಗ್ಗೆ ದೊಡ್ಡ ದೊಡ್ಡ ಸೆಮಿನಾರ್ಗಳನ್ನು ಮಾಡ್ತಾ ಇದ್ದಾರೆ. How to control our thoughts, ನಮ್ಮ ಒಂದು ಆಲೋಚನಾ ತರಂಗಗಳನ್ನು ಹೇಗೆ ಕಂಟ್ರೋಲ್ ಮಾಡೋದು, ನಮ್ಮ ಕಂಟ್ರೋಲ್ನಲ್ಲಿಟ್ಕೊಂಡು ಜೀವನ ಶೈಲಿಯನ್ನು ಹೇಗೆ ಬದಲಾಯಿಸ್ಕೊಳ್ಳೋದು, ಜೀವನ ರಂಗದಲ್ಲಿ ಮುಂದೆ ಬರಬೇಕು ಅಂತಂದರೆ ಯಾವ ರೀತಿಯ ಆಲೋಚನೆಗಳನ್ನು ನಾವು ಮುಂದೆ ಅದನ್ನು ಪ್ರವಹಿಸೋ ಹಾಗೆ ಮಾಡಬೇಕು, ನೆಗೆಟಿವ್ ಥಾಟ್ಗಳನ್ನು ತೆಗೆದುಹಾಕೋದು ಹೇಗೆ, ಅದನ್ನು ಪತ್ತೆ ಹಚ್ಚೋದು ಹೇಗೆ, ಪಾಸಿಟಿವ್ ಥಾಟನ್ನು ಹೇಗೆ ನಾವು ಅದನ್ನು ಕ್ರೋಢೀಕರಿಸಿ ಮನುಷ್ಯನ ಒಂದು ಮೆದುಳು ಒಳಗಡೆ ತುಂಬೋದು ಹೇಗೆ. ಒಂದಲ್ಲ ಎರಡಲ್ಲ, ಸಾಕಷ್ಟು ಮಾಡ್ರನ್ ಗ್ಯಾಜೆಟ್ಸ್ಗಳು ಬಂದ್ಬಿಟ್ಟಿದೆ ಈಗ. ಥಾಟ್ಗಳನ್ನು ಚೇಂಜ್ ಮಾಡೋಕ್ಕೆ ರೆಕಾರ್ಡೆಡ್ ಕ್ಯಾಸೆಟ್ಗಳು, ವಿಡಿಯೋಗಳು, ಪೆನ್ ಡ್ರೈವ್ಗಳು, CDಗಳು ಎಲ್ಲ ಬಂದ್ಬಿಟ್ಟಿದೆ ಈಗ. ಅಂದರೆ ಇದೇ ಒಂದು ದೊಡ್ಡ ವಿದ್ಯೆ ಈಗ. ಈಗಿನ ಮಾನವ ಕುಲಕ್ಕೆ ವರದಾನವೂ ಇದೆ, ಹಾಗೆ ಶಾಪವೂ ಕೂಡ ಇದೆ. ಥಾಟ್ ಪ್ಯಾಟರ್ನಲ್ಲಿ ಒಂದು ಮನುಷ್ಯನಲ್ಲಿ ಯಾರೋ ನೋಡ್ತಾ ಇರ್ತೀವಿ, ಇದ್ದಕ್ಕಿದ್ದಾಗ ಒಂದು ವ್ಯಕ್ತಿಗೆ ಹೊಟ್ಟೆ ನೋವು ಬರುತ್ತೆ. ಹಿಂದೆ ಏನಾಗ್ತಿತ್ತು ಅಂದರೆ ಹೊಟ್ಟೆ ನೋವು ಬಂತು ಅಂತಂದರೆ ಡೈಜೆಷನ್ ಆಗಿಲ್ಲ, ಅಥವಾ ಏನೋ ಸಿಕ್ಕಾಪಟ್ಟೆ ತಿಂದ್ಬಿಟ್ಟಿದ್ದಾನೆ, ಅಥವಾ ಕೊಲೆಸ್ಟ್ರಾಲ್ ಫಾರಮ್ ಆಗಿದೆ, ಅಥವಾ ಅಪೆಂಡಿಸಿಸ್ ಆಗಿದೆ, ಇಷ್ಟೇ ಹೇಳ್ತಾಯಿದ್ವು. ಆದರೆ ಕಾಲ ಬದಲಾಗಿ ಬದಲಾಗಿ ಏನಾಗ್ತಾಯಿದೆ, ಕ್ವಾಂಟಮ್ ಫಿಸಿಕ್ಸ್ನ ಅರ್ಥ ಪರಿಕಲ್ಪನೆಗಳು ಜನ ಅರ್ಥ ಮಾಡಿಕೊಂಡು ಹಿಂದಿನ ಮೌಢ್ಯ ಅಂತ ಏನು ಹೇಳ್ತಾ ಇದ್ವಲ್ಲ, ಯಾರೋ ದೃಷ್ಟಿ ಬಿದ್ದಿದೆ ಅಥವಾ ಯಾವುದೋ ಒಂದು ಜನ್ಮದ ಎಫೆಕ್ಟ್ ಅವನು ಕಾಡ್ತಾ ಇದೆ, ಈ ರೀತಿ ವಿಶ್ಲೇಷಣೆ ಮಾಡೋಕ್ಕೆ ಶುರು ಮಾಡ್ತಾ ಇದ್ದಾರೆ. ಮೊದಲು ಇದನ್ನು ಮೌಢ್ಯ ಅಂತ ನಾವು ಕಡೆಗಣಿಸ್ತಾ ಇದ್ವು. ಆದರೆ ನಾವು ಟ್ರೀಟ್ಮೆಂಟ್ ಕೊಟ್ಟಾಗ ಅವನು ಸರಿ ಹೋಗಿದ್ದು ನೋಡಿದ ಮೇಲೆ, ಓ ಹೌದು, ಇದು ಒಂದು ವಿದ್ಯೆ ಇದೆ, ಕರೆಕ್ಟ್, ಅದು ಹಿಂದೆ ಹೇಳಿದಂತಹ ವಿದ್ಯೆ ಇದೇ ಕರೆಕ್ಟ್ ಅಂತ ಜನರು ಕೂಡ ಈಗ ನಂಬುವ ಪರಿಸ್ಥಿತಿ ಖಂಡಿತ ಉದ್ಭವ ಆಗ್ತಾ ಇದೆ ಬಂಧುಗಳೇ. ಅಷ್ಟೇ ಅಲ್ಲ, ನಮ್ಮ ಭವಿಷ್ಯವನ್ನು ನಾವೇ ರೂಪಿಸಬಹುದು. ಹೇಗೆ? ಥಾಟ್ ಪ್ಯಾಟರ್ನ ಕಂಟ್ರೋಲ್ ಮಾಡಿಕೊಂಡಾಗ ನಮ್ಮ ಭವಿಷ್ಯ ರೂಪಿಸ್ಬೋದು. ಮೊನ್ನೆ ಇತ್ತೀಚೆಗೆ ಯಾವುದೋ ಒಂದು ಶಾಲೆಗೆ ಹೋಗಿದ್ದಾಗ ಎಲ್ಲ ಒಂದು ಆರ್ಫನ್ ಮಕ್ಕಳು, ತಂದೆ ತಾಯಿಗಳು ಇಲ್ಲದಿರೋಂತಹ ಮಗು, ಆ ಒಂದು ಹೆಣ್ಮಗುಗೆ ಸುಮ್ಮನೆ ಕೇಳಿದೆ, ನಿಮ್ಮ ಮುಂದೆ ಏನಾಗಬೇಕು? ನಾನು IAS ಆಗಬೇಕು. ಆಶ್ಚರ್ಯ ಆಯಿತು ನನಗೆ. ಆ ಮಗುವಿಗೆ ನಾ IAS ಆಗಬೇಕು ಅಂತ ಹೇಗೆ ಬಂತು? ತಂದೆ ಇಲ್ಲ, ತಾಯಿ ಇಲ್ಲ, ಅಣ್ಣ ತಮ್ಮಂದ್ರಿಲ್ಲ, ಒಂದು ಅನಾಥಾಲಯದಲ್ಲಿ ಓದ್ತಿರುವಂತಹ ಮಗು. ಆವಾಗ ನಾನು ಅನ್ನಿಸ್ತು, ಅವಳ ಜೀವನದ ಅನುಭವ ಅಂದರೆ ಒಂದು ಇಲ್ಲಿ ಆಧ್ಯಾತ್ಮಿಕತೆ ಏನಂತಂದರೆ, ಜೀವನ ಅಂದರೆ ಕೇವಲ ಒಂದು 13-14 ವರ್ಷದ ಮಗುವಿಗೆ ಎಂತಹ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ತಂದೆ ತಾಯಿ ಯಾರೂ ಇಲ್ಲ, ಮನೆ ಇಲ್ಲ, ಮಠ ಇಲ್ಲ. ಆದರೆ ಆಧ್ಯಾತ್ಮಿಕತೆಯಲ್ಲಿ ಏನು ಅಂತಂದರೆ, ಜೀವನ ಅನ್ನೋದು ಕೇವಲ ನಮ್ಮ ಫಿಸಿಕಲ್ ಬಾಡಿ ಒಂದೇ ಅಲ್ಲ. ಆಧ್ಯಾತ್ಮಿಕತೆ ಏನು ಹೇಳುತ್ತೆ ಅಂತಂದರೆ, ನಮ್ಮ ಆತ್ಮಕ್ಕೆ ಸಾವಿಲ್ಲ, ಅದು ನಿರಂತರವಾಗಿ ಒಂದು ದೇಹದಿಂದ ಮತ್ತೊಂದು ದೇಹಕ್ಕೆ ಪ್ರವಹಿಸ್ತಾ ಇರುತ್ತೆ. ಈ ದೇಹವನ್ನು ನಾವು ಸುಟ್ಟಾಕ್ಬೋದು ಅಥವಾ ಮಣ್ಣು ಮಾಡ್ಬೋದು, ಏನೇ ಮಾಡ್ಬೋದು. ಆದರೆ ಆತ್ಮ ಮಾತ್ರ ನಿರಂತರವಾಗಿ ಎನರ್ಜಿ ಲೆವೆಲಲ್ಲಿ ಮುಂದೆ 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 ಹೋಗ್ತಾ ಇರುತ್ತೆ. ಹಾಗೆ ಹೋದಾಗ ಏನಾಗುತ್ತೆ, ಒಂದು ಜನ್ಮದಿಂದ ಇನ್ನೊಂದು ಜನ್ಮಕ್ಕೆ ಆತ್ಮ ಪ್ರವಹಿಸುವಾಗ ಪ್ರತಿಯೊಂದು ಜನ್ಮದಲ್ಲೂ ತಾನು ಪಡೆದಂತಹ ಅನುಭವಗಳನ್ನು ಮುಂದಕ್ಕೆ ಅದು ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಹೋಗುತ್ತೆ. ಇದಕ್ಕೆ ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಇವತ್ತು ನೋಡಿ, ಎಷ್ಟೋ ನೀವು ಟಿವಿಗಳಲ್ಲಿ ಒಂದು ಮ್ಯೂಸಿಕ್ ಪ್ರೋಗ್ರಾಮ್ಗಳನ್ನು ಕೇಳ್ತೀವಿ. ಕೇವಲ ಒಂದು 4-5 ವರ್ಷದ ಮಗು ಶಾಸ್ತ್ರಬದ್ಧವಾಗಿ ತಾಳಲಯಬದ್ಧವಾಗಿ ಕ್ಲಾಸಿಕ್ ಹಾಡುಗಳನ್ನು ಹೇಳ್ತಾ ಇದೆ. ಆ ಮಗು ತಾಯಿ ಗರ್ಭದಲ್ಲೇ ನಾವು ಟ್ರೈನಿಂಗ್ ಕೊಟ್ಟರೂ ಕೂಡ ಕೇವಲ 3-4 ವರ್ಷದಲ್ಲಿ ಅಷ್ಟು ಹಾಡನ್ನು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಅದೇನು ತೋರಿಸುತ್ತೆ ನಮಗೆ ಅಂದರೆ, ಹೋದ ಜನ್ಮದಲ್ಲಿ ಕಲಿತಂತಹ ವಿದ್ಯೆ ಈ ಜನ್ಮದಲ್ಲಿ ಮ್ಯಾನಿಫೆಸ್ಟ್ ಅಂದರೆ ಕಾರ್ಯರೂಪಕ್ಕೆ ಬಂತು. ನೋಡಿ ಎಷ್ಟು ಸುಂದರವಾಗಿದೆ ಈ ಒಂದು ಲಾಜಿಕ್ಕು. ಹಾಗೆಯೇ ನಾವು ಇದನ್ನು ಅನಲೈಸ್ ಮಾಡಿದಾಗ ಹಿಂದೆ ಮೌಢ್ಯ ಅಂತ ನಾವೇನು ಹೇಳ್ತಾ ಇದ್ವಿ, ಪುನರ್ಜನ್ಮನೇ ಇಲ್ಲ, ಇವೆಲ್ಲ ಬರೀ ಸುಳ್ಳು, ಹೀಗೆಲ್ಲ ಹೇಳ್ತಾ ಇದ್ವು. ಆದರೆ ಈಗ ಇದರ ಬಗ್ಗೆ ಜನ PhDಗಳನ್ನು ತಗೋತಾ ಇದ್ದಾರೆ, ರಿಸರ್ಚ್ಗಳನ್ನು ಮಾಡಿ. ಅಂದರೆ ಇದು ಹೊಸ ಅನ್ವೇಷಣೆಗೆ ದೊಡ್ಡ ಒಂದು ಸಬ್ಜೆಕ್ಟ್ ಆಗಿದೆ ಈಗ. ಹಾಗಾಗಿ ಪ್ರತಿಯೊಂದು ಸ್ಟೇಜಲ್ಲೂ ಕೂಡ ಇದು ಪ್ರೂವ್ ಆಗ್ತಾ ಇದೆ, ಆತ್ಮಕ್ಕೆ ಸಾವಿಲ್ಲ. ಹಾಗಾಗಿ ಜನ್ಮ ಜನ್ಮಾಂತರದವರೆಗೆ ನಾವು ಪಟ್ಟಂಥ ಅನುಭವಗಳು ಮುಂದೆ ಮುಂದಕ್ಕೆ ಕ್ಯಾರಿ ಫಾರ್ವರ್ಡ್ ಆಗ್ತಾ ಇರುತ್ತೆ. ಹಾಗಾದರೆ ನಮ್ಮ ಈ ಜನ್ಮದಿಂದ ಮುಂದಿನ ಜನ್ಮಕ್ಕೆ ಏನು ಕ್ಯಾರಿ ಫಾರ್ವರ್ಡ್ ಆಗುತ್ತೆ? ನಮ್ಮ ಅನುಭವದ ಜೊತೆಗೆ ನಮ್ಮ ಕಾಯಿಲೆ, ಅದಕ್ಕೆ ಮಿಯಾಬ್ ಸೀಡ್ಸ್ ಅಂತ ಹೇಳ್ತಾರೆ. ಮಿಯಾಬ್ ಸೀಡ್ಸ್ ಅಂತಂದರೆ ಒಂದು ರೋಗದ ಒಂದು ಬೀಜ ಅಂತ ಹೇಳೋಣ. ಅದ್ರ ಬಗ್ಗೆ ಡೀಪಾಗಿ ಹೋಗೋದು ಬೇಡ, ಅದು ಕೂಡ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಬಹುಶಃ ಈ ಜನ್ಮದಲ್ಲಿ ಒಂದು ಕ್ಯಾನ್ಸರ್ ಕಾಯಿಲೆ ಬಂದು ಸತ್ತಂತಹ ವ್ಯಕ್ತಿ ಆ ಅನುಭವಗಳ ಕ್ರೋಢೀಕರಿಸಿಕೊಂಡು ಮುಂದಿನ ಜನ್ಮದಲ್ಲಿ ಅದರ ಒಂದು ಸಿಂಪ್ಟಮ್ಸು ಆ ಜನ್ಮದಲ್ಲೂ ಕೂಡ ಇರುತ್ತೆ. ಅದನ್ನು ನೋಡಿಕೊಂಡು ನಾವು ಟ್ರೀಟ್ ಮಾಡಿದಾಗ, ಅದನ್ನು ಡಿಸ್ಕನೆಕ್ಟ್ ಮಾಡಿದಾಗ ಪ್ರೀವಿಯಸ್ ಲೈಫಲ್ಲಿ ಅದು ಆ ಮನುಷ್ಯ ಗುಣ ಹೊಂದ್ತಾನೆ. ಹಾಗಾಗಿ ಇವತ್ತು ಎಷ್ಟೋ ಹಿಪ್ನೋಥೆರಪಿಗಳ ಒಂದು ಆಧಾರದಲ್ಲಿ ಮನುಷ್ಯನ ಕಾಯಿಲೆಗಳನ್ನು ಗುಣಪಡಿಸ್ಬೋದು. ನಿಮಗೆಲ್ಲ ಒಂದು ಶುಭ ಸುದ್ದಿ ಅಂತಂದರೆ, ಬಾಂಬೆ ಮತ್ತು ಬೆಂಗಳೂರಿನಲ್ಲಿರುವಂತಹ ನಿಮ್ಯಾನ್ಸ್ ಸೆಂಟರ್ಲ್ಲೂ ಕೂಡ ಹಿಪ್ನೋಥೆರಪಿನ ಈ ಮಾನಸಿಕ ಕಾಯಿಲೆಗಳನ್ನು ಗುಣ ಮಾಡೋಕ್ಕೆ ಉಪಯೋಗಿಸ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಇದು ಮೌಢ್ಯ ಅಂತ ಅಂದ್ಬಿಟ್ಟು ನಾವು ಕಡೆಗಣಿಸ್ತಾ ಇದ್ವು, ಈಗ ಎಲ್ಲ ಸುಳ್ಳಾಗಿ ಈಗ ಅದನ್ನು ಕೂಡ ನಾವು ಪಾಸಿಟಿವ್ ಆಗಿ ಉಪಯೋಗ ಮಾಡ್ಕೋತಾ ಇದ್ದೀವಿ ಬಂಧುಗಳೇ. ಥಾಟ್ ಪ್ಯಾಟರ್ನ್ ನಾವು ಹೇಳ್ತೀವಿ, ನಾವು ಏನು ಯೋಚನೆ ಮಾಡ್ತೀವೋ ನಾವು ಆ ಥರ ಆಗ್ತಾಯಿದ್ದೀವಿ. ಇವತ್ತು ನಿಮ್ಮ ಮನಸ್ಸಿನಲ್ಲಿ ಮೌನವಾಗಿ ಒಂದು 20 ನಿಮಿಷ ಒಂದು ಧ್ಯಾನ ಮಾಡಿ, ಆ ಟೈಮಲ್ಲಿ ನಿಮ್ಮ ಮನಸ್ಸನ್ನು ನೀವೇ ವಿಶ್ಲೇಷಣೆ ಮಾಡಿಕೊಳ್ಳಿ. ನಮ್ಮ ಮನಸ್ಸಲ್ಲಿ ಏನು ಭಾವನೆಗಳು ಬರ್ತಾಯಿದೆ, ನಾವು ಬರೀ ಇನ್ನೊಬ್ಬರ ಆಸ್ತಿ ಬಗ್ಗೆ ಅಥವಾ ಇನ್ನೊಬ್ಬರ ಹೆಂಡತಿ ಬಗ್ಗೆ, ಇನ್ನೊಬ್ಬರ ಕನಕ ವಸ್ತುಗಳ ಬಗ್ಗೆ ಅದನ್ನೇ ಯೋಚನೆ ಮಾಡ್ತಿರ್ತೀವ, ನಮ್ಮ ಮನಸ್ಸು ಅದೇ ದಾರಿನಲ್ಲಿ ಹೋಗ್ತಾ ಇರುತ್ತೆ. ಅಥವಾ ನಾವು ಆಧ್ಯಾತ್ಮಿಕತೆ ಯೋಚನೆ ಮಾಡ್ತಿರ್ತೀವ, ನಮ್ಮ ಮುಂದಿನ ಭವಿಷ್ಯ ಆಧ್ಯಾತ್ಮಿಕತೆಗೆ ಹೋಗುತ್ತೆ. ಅಥವಾ ನಾವು ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು, 10 ಜನಕ್ಕೆ ನಮ್ಮ ಬದುಕಿನ ಸಮಯದಲ್ಲಿ ಸಮಯವನ್ನು ಹಾಳು ಮಾಡ್ದೇ 10 ಜನಕ್ಕೆ ಉಪಕಾರ ಮಾಡಬೇಕು ಅನ್ನೋಂತಹ ಥಾಟ್ ಪ್ಯಾಟರ್ನ್ ಇದ್ದರೆ ಅದೇ ಆಗುತ್ತೆ. ಅಥವಾ ನಾನು ದೊಡ್ಡ ವಿಜ್ಞಾನಿ ಆಗಬೇಕು, ನಾನೊಬ್ಬ ಮನೋಶಾಸ್ತ್ರಜ್ಞನಾಗಬೇಕು, ಅಥವಾ IAS exam pass ಮಾಡಬೇಕು, ಈ ಥರ ಒಂದು ಥಾಟ್ ಇದ್ದಾಗ ಅದಕ್ಕೆ ಎಮೋಷನ್ ಆ್ಯಡ್ ಮಾಡಿದಾಗ ಖಂಡಿತ ಅದು ಮ್ಯಾನಿಫೆಸ್ಟ್ ಆಗತ್ತೆ.
ಯಾವುದೇ ಗ್ರಹಗತಿಗಳನ್ನು ನಂಬಬೇಕಾಗಿಲ್ಲ, ಯಾವುದೇ ವ್ಯಕ್ತಿಗಳ ಸಹಾಯ ಬೇಕಿಲ್ಲ. ನಿಮ್ಮ ಆರ್ಥಿಕತೆಗಳು ಝೀರೋ ಸ್ಟೇಟಲ್ಲಿದ್ದರೂ ಪರವಾಗಿಲ್ಲ, ನಿಮ್ಮ ಮನಸ್ಸಿನಲ್ಲಿ ಸ್ಟ್ರಾಂಗ್ ಡಿಸೈರ್ ಅಂತ ಹೇಳ್ತೀವಿ, ಬರ್ನಿಂಗ್ ಡಿಸೈರ್ ಅಂದ ಅಷ್ಟು ಉತ್ಕಟ ಆಕಾಂಕ್ಷೆ ಇತ್ತು ಅಂತಂದರೆ ಖಂಡಿತ ನೀವು ಅಂದ್ಕೊಂಡಿದ್ದ ಜೀವನದಲ್ಲಿ ಸಾಧನೆ ಆಗೇ ಆಗುತ್ತೆ. ಇದಕ್ಕೆ ಉದಾಹರಣೆ ಅಂದರೆ, ಇವತ್ತು ನಿಮ್ಮ ಕಣ್ಣಿನಲ್ಲಿ ಇಡೀ ಪ್ರಪಂಚದಲ್ಲಿ ಯಾರು ಸಾಧನೆಗಳನ್ನು ಮಾಡಿರ್ತಾರೆ ಅವರ ಜೀವನಗಳನ್ನು ವಿಶ್ಲೇಷಣೆ ಮಾಡಿದಾಗ ಅವರ ಜೀವನದಲ್ಲಿ ಇದೇ ಥರ ಸ್ಟ್ರಾಂಗ್ ಡಿಸೈರ್ ಇಟ್ಕೊಂಡಿರ್ತಾರೆ. ಒಬ್ಬ ಬಫೆಟ್ ಕಂಪ್ನಿಯ ಓನರು, ಅವನು ಹಿಂದೆ ನಾನು ದೊಡ್ಡ ಸೀರೀಸ್ ಆಫ್ ಫಾಸ್ಟ್ ಫುಡ್ಡನ್ನು ಹೋಟೆಲ್ಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದ. ಆವಾಗ ಅವನ ಪರಿಸ್ಥಿತಿ ಏನಿತ್ತು, ಬರೀ ಫುಟ್ಪಾತಲ್ಲಿ ಒಂದು ಇದ್ರ ಮೇಲೆ ಮಲಗಿರ್ತಾ ಇದ್ದ ಅವನು, ಚೇರ್ ಮೇಲೆ. ಆದರೆ ಮುಂದೆ ಒಂದು ದಿನ ಅವನು ಸಾಧನೆ ಮಾಡಿ ತೋರಿಸ್ತಾ. ಹಾಗೆ ಪ್ರತಿಯೊಬ್ಬ ಸಾಧಕರ ಹಿಂದೆ ಕೂಡ ಈ ತರಹ ಒಂದು ಕತೆ ಖಂಡಿತ ಇದೆ. ಅದನ್ನು ನೀವು ಕೂಡ ಬೇರೆ ಬೇರೆ ಪುಸ್ತಕಗಳಲ್ಲಿ ಓದಿರ್ತೀರ. ಅದನ್ನೆಲ್ಲ ನೋಡಿ ನಾವು ಏನು ಪಾಠ ಕಲಿಬೋದು? ಉದಾಹರಣೆ ಇದೆ. ಸಾಧನೆ ಮಾಡಿರುವಂತಹ ವ್ಯಕ್ತಿಗಳನ್ನು ನಾವು ನೋಡಿದ್ದೀವಿ, ಅಥವಾ ಅವರ ಪುಸ್ತಕಗಳನ್ನ ನೋಡಿದ್ದೀವಿ, ಅವರ ಜೀವನ ಕ್ರಮಗಳನ್ನು ಸಿನಿಮಾಗಳಲ್ಲಿರ್ಬೋದು, ಡಾಕ್ಯುಮೆಂಟ್ರಿಗಳಲ್ಲಿರ್ಬೋದು ಕಲ್ತಿದ್ದೀವಿ. ಅಂದಮೇಲೆ ನಾವೇನು ಮಾಡಬೇಕು ಅಂದರೆ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ನಾವು ಏನಾಗಬೇಕು, ಫಸ್ಟು ಒಂದು ಗುರಿಯನ್ನು ನಾವು ಇಟ್ಕೋಬೇಕು. ನಾವು ಆರೋಗ್ಯ ಆಧ್ಯಾತ್ಮದಲ್ಲಿ ನಾವು ಇನ್ನೇನು ಗುರಿ ಇಟ್ಕೊಳ್ಳೋಕೆ ಸಾಧ್ಯ? ನಾವು ಮ್ಯಾನೇಜ್ಮೆಂಟ್ ಕೋರ್ಸ್ ಏನು ಮಾಡ್ತಾಯಿಲ್ಲ. ಆರೋಗ್ಯ, ನಾನು ಸಾಯುವ ಹಿಂದಿನ ದಿನದವರೆಗೆ ಕೂಡ ನಾವು ಇನ್ನೊಬ್ಬರ ಮೇಲೆ ಭಾರ ಬಿಡದೆ ನಾನು ಆರೋಗ್ಯವಾಗಿರಬೇಕು. ಅದನ್ನು ಸ್ಟ್ರಾಂಗ್ ಡಿಸೈರ್ ಇಟ್ಕೋಬೇಕು ನಾವು. ನಮ್ಮ ಆರೋಗ್ಯ ಚೆನ್ನಾಗಿರಬೇಕು. ಅಷ್ಟೇ ಅಲ್ಲ, ನಾವು ಏನೇ ಕಲ್ಲು ತಿಂದರೂ ಕೂಡ ನಾನು ಅರಗಿಸ್ಕೋತೀನಿ ಅನ್ನೋ ಅಷ್ಟು ಆ ಮನೋ ದಾರ್ಢ್ಯವನ್ನು ಬೆಳೆಸ್ಕೋಬೇಕು. ಆ ಥರ ಮಾಡಿದಾಗ ಬಂಧುಗಳೇ, ಐಸ್ ಕ್ರೀಮ್ ತಿಂದರೆ ಗಂಟಲು ನೋವು ಬರೋದಿಲ್ಲ, ಪಚ್ಚ ಬಾಳೆಹಣ್ಣು ಬಂದರೆ ಶುಗರ್ ರೈಸ್ ಆಗೋದಿಲ್ಲ, ಅಥವಾ ಮದುವೆ ಮೇಲೆ ತಿಂತಂದರೆ ಗ್ಯಾಸ್ಟ್ರಿಕ್ ಬರೋದಿಲ್ಲ. ಪ್ರತಿಯೊಂದಕ್ಕೂ ಕೂಡ ನಮ್ಮ ಮನಸ್ಸೇ ಕಾರಣ. ಬೇಕಾದ್ರೆ ನೋಡಿ, ನೀವೇ ಪರೀಕ್ಷೆ ಮಾಡಿ ನೋಡಿ. ಎಷ್ಟೋ ಸತಿ ಈ ಒಂದು ಪಚ್ಚ ಬಾಳೆಹಣ್ಣು ಕೈಗೆ ತೊಗೊಂಡಿರ್ತೀರ, ಕೈಗೆ ತೊಗೊಂಡು ನೀವು ಬಾಯಿಗೆ ಹೋಗೋಷ್ಟರೊಳಗೆ ನಿಮ್ಮ ಥಾಟ್ ಪ್ಯಾಟರ್ನ್ ಹೇಗಿರುತ್ತೆ ಅಂದರೆ, ಓ ಇವತ್ತು ತಿನ್ನಬಾರ್ದಾಗಿತ್ತು, ಈ ಬಾಳೆಹಣ್ಣು ತಿನ್ಬಿಡ್ತಾ ಇದ್ದೀನಿ, ತುಂಬ ದಿವಸದಿಂದ ಬಿಟ್ಟಿದ್ದೆ, ಇವತ್ತು ತಿಂತಾಯಿದ್ದೀನಿ, ತಿಂದ ತಕ್ಷಣ ಇವತ್ತು ಗಂಟ್ಲು ಬಂದ್ಬಿಡುತ್ತೆ ಅಥವಾ ಜ್ವರ ಬರುತ್ತೆ ಅಂದ್ಕೊಂಡು ನಾವು ತಿಂತೀವಿ. ಖಂಡಿತ ಅವತ್ತು ಜ್ವರ ಬರುತ್ತೆ. ಜ್ವರ ಬರೋಕ್ಕೆ ಕಾರಣ ಬರೀ ಬಾಳೆಹಣ್ಣು ಅಷ್ಟೇ ಅಲ್ಲ, ನಿಮ್ಮ ಮನಸ್ಸು. ನಿಮ್ಮ ಮನಸ್ಸಿನಲ್ಲಿ ಆಲ್ರೆಡಿ you are pre planned, ನಾನು ತಿಂತಾಯಿದ್ದೀನಿ, ಇದು ಬರುತ್ತೆ, ಖಂಡಿತ ಹಾಗೆ ಆಗುತ್ತೆ. ಅಷ್ಟೇ ಅಲ್ಲ, ಎಷ್ಟೋ ಜನ ಕೆಟ್ಟ ಉದಾಹರಣೆ ಕೂಡ ಕೊಡ್ಬೋದು. ಈ ಒಂದು ಮದ್ಯವನ್ನು ಸ್ವೀಕರಿಸ್ತಾ ಇರ್ತಾರೆ, ಡ್ರಿಂಕ್ಸ್, ಆಲ್ಕೋಹಾಲ್. ಅವರ ಮನಸ್ಸಲ್ಲಿ ಆಲ್ಕೋಹಾಲ್ ತಗೋತಾ ಇದ್ದೀನಿ, ನಾನು ಇಂಟಾಕ್ಸಿಕೇಷನ್ ಆಗ್ತಾ ಇದ್ದೀನಿ ಅಂದ್ಕೊಂಡು ತೊಗೊಳೋದ್ರಿಂದ ಅವ್ರು ಕೂಗಾಡ್ತಾರೆ ವಿನಃ ಬರೀ ಆಲ್ಕೋಹಾಲು ಇಂಟಾಕ್ಸಿಕೇಷನ್ ಮಾಡೋದೇ ಇಲ್ಲ. ಅದೇ ಒಂದು ಲೋಟ ಶುದ್ಧವಾದ ಜಲವನ್ನು ತಗೊಂಡು ಅದು ಸುಳ್ಳು ಸುಳ್ಳೇನೆ ಬೇಕಾದ್ರೆ ಅವ್ರಿಗೆ, ಇದು ನಮ್ಮ ಮದ್ಯ, ಇದು ಕುಡಿತಾ ಇದ್ದೀನಿ, ನಾನು ತಲೆ ಸುತ್ತಾ ಇದೆ ಅಂದರೆ ಖಂಡಿತ ಇಂಟಾಕ್ಸಿಕೇಷನ್ನು ಆಗುತ್ತೆ, ತಲೆ ಸುತ್ತುತ್ತೆ. ಅಂದರೆ ಪ್ರತಿಯೊಂದಕ್ಕೂ ಕೂಡ ನಮ್ಮ ಥಾಟ್ ಪ್ಯಾಟರ್ನ್, ನಮ್ಮ ಮನಸ್ಸೇ ಇಂಪಾರ್ಟೆಂಟು. ಎಷ್ಟೋ ಸತಿ ನಾವು ಮದುವೆ ಮನೆಗಳಿಗೆ ಹೋಗ್ತಾ ಇರ್ತೀವಿ, ಫಂಕ್ಷನ್ಗಳಿಗೆ ಹೋಗ್ತಿರ್ತೀವಿ, ಅಯ್ಯೋ ಇವತ್ತೆಲ್ಲ ತಿಂತಾಯಿದ್ದೀವಿ, ಗ್ಯಾರಂಟಿ ಇವತ್ತು ನಂಗೆ ಕೈ ಕೊಡುತ್ತೆ ಹೆಲ್ತು, ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅಂದ್ಕೊಂಡೇ ನಾವು ತಿಂತೀವಿ. ಆದರೆ ನಮ್ಮ ಮುಂದೆನೇ ಇನ್ನೊಬ್ರು ಇರ್ತಾರೆ, ನಮಗಿಂತ 3 ಪಟ್ಟು ತಿಂತಾ ಇರ್ತಾರೆ. ಅವರ ಥಾಟ್ ಪ್ಯಾಟರ್ನ್ ಹೇಗಿರುತ್ತೆ ಅಂದರೆ, ಅಯ್ಯೋ ಬಿಡೋ, ಗೆಟ್ ಗೋ ಆಟಿಟ್ಯೂಡ್ ಅಂತ ಹೇಳ್ತೀವಿ. ಅಂದರೆ ಅಯ್ಯೋ ಆದ್ರಾಗಲಿ ಬಿಡು, ಹೋದ್ರೋಗಲಿ ಬಿಡು, ಹಾಗೆ ಅಂದ್ಕೊಂಡು ತಿನ್ನೋರಿಗೆ ಏನೂ ಆಗೋದೇ ಇಲ್ಲ. ಜೀವನದಲ್ಲ ಹಾಗಿರಬೇಕು. ಹಾಗಿದ್ದಾಗ ಏನಾಗುತ್ತೆ, ಸೂಕ್ಷ್ಮತೆ ಕಡಿಮೆ ಆದಾಗ ಆರೋಗ್ಯ ಚೆನ್ನಾಗಿರುತ್ತೆ. ಇವತ್ತು ಇಡೀ ಪ್ರಪಂಚದಲ್ಲಿ, ಬ್ರಹ್ಮಾಂಡದಲ್ಲಿ ಅಂತ ಹೇಳ್ತೀನಿ, ಯಾರು ಮನುಷ್ಯ ಜೀವಿಗಳಿದ್ದಾರೆ, ಏನೇನು ಕಷ್ಟ ಸುಖಗಳು ಆರೋಗ್ಯದ ಬಗ್ಗೆ ಅನುಭವಿಸ್ತಾ ಇದ್ದಾರೆ, ಮಾನಸಿಕವಾಗಿ ಸೈಕೋಸೊಮ್ಯಾಟಿಕ್ ಅಂತ ಹೇಳ್ತೀವಲ್ಲ, ಅಷ್ಟು ಜನಕ್ಕೆ ಕಾರಣ ಅವರ ಥಾಟ್ ಪ್ಯಾಟರ್ನ್. ಒಂದು ಭಯಂಕರವಾದ ಕಾಯಿಲೆ ಇದೆ, OCD ಅಂತ, ಅಬ್ಸೆಸಿವ್ ಕಂಪಲ್ಷನ್ ಡಿಸಾರ್ಡರ್ ಅಂತ. ಪದೇ ಪದೇ ಕೈ ತೊಳ್ಕೊಳ್ಳೋದು, ಯಾವುದೋ ಒಂದು ವಸ್ತು ಮುಟ್ಟಿದ್ರೆ ಕೈ ಕೊಳೆ ಆಗೋದು. ಇದಕ್ಕೇನು ಕಾರಣ? ನಿಜವಾಗ್ಲೂ ನೋಡಿದಾಗ, ವಿಶ್ಲೇಷಣೆ ಮಾಡಿದಾಗ ಅಲ್ಲಿ ಕೊಳೆ ಇರೋದೇ ಇಲ್ಲ, ಬೇರೆಯವರೆಲ್ಲ ತಿರುಗಾಡ್ತಿರ್ತಾರೆ, ಆದರೆ ಆ ವ್ಯಕ್ತಿಗೆ ಮಾತ್ರ ಹಾಗನ್ನಿಸ್ತಾ ಇರುತ್ತೆ. ಅಂದರೆ ಅಲ್ಲಿ ನಿಜವಾಗ್ಲೂ ಕಣ್ಣಿಗೆ ಕಾಣಿಸ್ತಾ ಇರೋದಿಲ್ಲ, ಆದರೆ ಮನಸ್ಸಿನ ಭ್ರಮೆಗೆ, ಇಲ್ಯೂಷನ್ಗೆ OCD ತೊಂದರೆ ಕೊಡ್ತಾ ಇರುತ್ತೆ. ಅಂದರೆ ಅವನ ಥಾಟ್ ಪ್ಯಾಟರ್ನ್ ಆಗಿದೆ. ಆಯಿತು, ಬಂದ್ಬಿಟ್ಟಿದೆಯಪ್ಪ, ಅದಕ್ಕೆ ಏನು ಪರಿಹಾರ ಅಂತಂದರೆ, ಅದಕ್ಕೆ ಮನಸ್ಸಿಂದ ಮನಸ್ಸನ್ನೇ ನಾವು ಟ್ರೀಟ್ ಮಾಡ್ಬೋದು. OCD ಬಂದಿರೋಂಥ ವ್ಯಕ್ತಿಗಳಿಗೆ ಮಾನಸಿಕವಾಗಿ ಧೈರ್ಯ ಕೊಟ್ಟು, ಆ ಮನಸ್ಸು ವೀಕ್ ಆಗೋಕ್ಕೆ ಯಾವುದೋ ಒಂದು ಕಾರಣ ಇರುತ್ತೆ, ಅದನ್ನು ಹಿಪ್ನೋಥೆರಪಿಯ ಮುಖಾಂತರ ಅವನ ಮನಸ್ಸಿನ ಆಳಕ್ಕೆ ಇಳಿದು ಅದಕ್ಕೆ ಕಾರಣವನ್ನು ಪತ್ತೆ ಹಿಡ್ಕೊಂಡ್ಬಿಟ್ಟು, ಯಾವ ಮಾತ್ರನೂ ಬೇಕಾಗಿಲ್ಲ, ಅವನಿಗೆ ಧೈರ್ಯ ತುಂಬಿ ಪ್ರೋತ್ಸಾಹ ಕೊಟ್ಟಾಗ, ಹಿಂದೆ ನೀವು ಕೇರಮ್ ಮಾಡೋದು ನೋಡಿರ್ಬೋದು, ಕೇರಮ್ಮನ್ನು ಒಂದು ಆ್ಯಂಗಲ್ಗೆ ಹೊಡೆದಾಗ ಮತ್ತೊಂದು ಆ್ಯಂಗಲ್ಗೆ ಹೋಗಿ ರಿಬೌಂಡ್ ಆಗಿ ಬರುತ್ತೆ. ಹಾಗೆ ಕಾಯಿಲೆ ಮನಸ್ಸಲ್ಲಿದೆ ಅಂತ ಗೊತ್ತಾದ ತಕ್ಷಣವೇ ನಾವು ಅವನ ಮನಸ್ಸಿಗೆ ಏನು ತೊಂದರೆ ಆಗ್ತಾ ಇದೆ ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಸಾಂತ್ವನದಿಂದ ಅಥವಾ ಒಂದು ಪಾಸಿಟಿವ್ ಎನರ್ಜಿ ತುಂಬೋದ್ರಿಂದ ಮಾಡೋದ್ರಿಂದ ಖಂಡಿತ ಮನುಷ್ಯ OCDಯಿಂದ ಹೊರಗೆ ಬರ್ತಾನೆ. ಆದರೆ ವೈಜ್ಞಾನಿಕವಾಗಿ ಸಾಬೀತಾಗಿರುವಂತಹ ಬೇರೆ ಬೇರೆ ವಿಷಯಗಳಲ್ಲಿ ನಮಗೇನು ಗೊತ್ತಾಗ್ತಿದೆ ಅಂತಂದರೆ, ಯಾವುದೇ ಒಂದು ಒಬ್ಬ ಎಪಿಲೆಪ್ಸಿ ಇರ್ಬೋದು, ಫಿಟ್ಸ್, ಡಾಕ್ಟ್ರ್ ಏನು ಹೇಳ್ತಾರೆ, ಓ ಸಾಯೋವರೆಗೂ ಔಷಧಿ ತಗೋತಾ ಇರಬೇಕು. No, it is not true. ಯಾಕಂದರೆ ಕಾಲಮಾನ ಬದಲಾವಣೆ ಆಗ್ತಾ ಇದೆ, ಜನಮನಗಳು ಬುದ್ಧಿವಂತರಾಗ್ತಾ ಇದ್ದಾರೆ. ಎಪಿಲೆಪ್ಸಿ ಕೂಡ it can be controlled. ಕಾರಣ ಏನೇ ಆಗಬೇಕಾದ್ರೂ ಕೂಡ ಒಂದು ಕಾರಣ ಇರುತ್ತೆ. ಆ ಮನಸ್ಸಿಗೆ ಘಾಸಿ ಆಗಿ ನಮಗೆ ತೊಂದರೆ ಆಗ್ತಾ ಇರುತ್ತೆ ವಿನಃ ಬೇರೆ ಏನೂ ಅಲ್ಲ. ಅದನ್ನು ನಾವು ಅರ್ಥ ಮಾಡಿಕೊಂಡ್ರೆ, ಅರ್ಥ ಮಾಡೋಕ್ಕೆ ಏನಿದೆ ಕಾರಣ? ಒಂದು ಹಿಪ್ನೋಥೆರಪಿ ಇರ್ಬೋದು ಅಥವಾ ರೇಖಿ ಇರ್ಬೋದು. ಈ ತರಹ ಒಂದು ಎನರ್ಜಿ ವೈಬ್ರೇಷನಲ್ ಥೆರಪಿಗಳಿಂದ ಬಹಳ ಬೇಗ ನಾವು ಇದನ್ನು ಪತ್ತೆ ಮಾಡ್ಬೋದು. ಅದನ್ನು ಟ್ರೀಟ್ಮೆಂಟ್ ಕೊಟ್ಟಾಗ ಖಂಡಿತ ಗುಣ ಕಾಣುತ್ತೆ. ಜನಗಳಿಗೆ ಒಂದು ಪರಿಕಲ್ಪನೆ ಇದೆ, ಇವತ್ತು ಮಾತ್ರ ನುಂಗ್ಬಿಟ್ರೆ ನಾಳೆ ಬೆಳಗ್ಗೆ ಸರಿ ಹೋಗಬೇಕು. 10 ವರ್ಷಗಳು ಅವ್ರು ಕಷ್ಟಪಟ್ಟಿರ್ತಾರೆ, ಆದರೆ ಕೇವಲ ಒಂದು ದಿನದೊಳಗೆ ಗುಣ ಆಗ್ಬಿಡುತ್ತಾ ಅಂತ ಬರ್ತಾರೆ. ಮಾಡ್ರನ್ ಟೆಕ್ನಾಲಜಿ ಏನಾಗಿದೆ, ಒಂದು ಸೆಡೆಟಿವ್ ಮಾತ್ರೆಗಳನ್ನು ಕೊಡ್ತಾರೆ, ಆ್ಯಂಟಿ ಡಿಪ್ರೆಸೆಂಟ್ ಇರ್ಬೋದು, ಸೆಡೆಟಿವ್ ಅವೆಲ್ಲ ಏನು ಮಾಡುತ್ತೆ, ನಮ್ಮ ದೇಹದಲ್ಲಿ ನೋವು ಆಗ್ತಾಯಿದ್ರೆ ಆ ಬ್ರೈನ್ಗೂ ಆ ನೋವಿನ ಜಾಗಕ್ಕೂ ಡಿಸ್ಕನೆಕ್ಟ್ ಮಾಡಿಬಿಡುತ್ತೆ, ಪ್ರತ್ಯೇಕತೆಯನ್ನು ಉಂಟು ಮಾಡುತ್ತೆ. ಹಾಗಾಗಿ ನೋವು ಕಡಿಮೆ ಆಗಿರುತ್ತೆ ವಿನಃ ಅದು ಅಲ್ಟಿಮೇಟ್ ಅಲ್ಲ. ಇದೆ ಒಳ್ಳೊಳ್ಳೆ ಒಳ್ಳೊಳ್ಳೆ ಮೆಡಿಸಿನ್ಗಳಿವೆ, ಬೇಕು ದೇಹಕ್ಕೆ ಆ್ಯಂಟಿಬಯೋಟಿಕ್ಕು ಅವೆಲ್ಲ ಕೆಲವೊಂದು ಸಂದರ್ಭಗಳಲ್ಲಿ ಅದಿಲ್ಲದೆ ಸಾಧ್ಯನೇ ಇಲ್ಲ, ಅದನ್ನು ಖಂಡಿತ ನಾವು ನಿರಾಕರಿಸ್ತಾ ಇಲ್ಲ. ಆದರೆ ಅದಕ್ಕೆ ಜೋತು ಬಿದ್ದು ಅದರ ಮೇಲೆ ಡಿಪೆಂಡೆನ್ಸ್ ಆಗಿ ಒಂದು ಕಾಯಿಲೆಯಿಂದ ಮತ್ತೊಂದು ಕಾಯಿಲೆಯನ್ನು ತಂದ್ಕೊಳ್ಳೋ ಬದಲು ಇವತ್ತು ನೋಡಿ, ಪ್ರತಿಯೊಂದು ಯಾವುದೇ ಮಾತ್ರೆ ಹೆಸರಿಸಿ ಒಂದು ಮಾತ್ರೆ ತಗೊಂಡಾಗ ಆ ಕಾಯಿಲೆ ಗುಣ ಆಗುತ್ತೆ, ಮತ್ತೊಂದು ಹೊಸ ಕಾಯಿಲೆ ಉತ್ಪತ್ತಿ ಆಗುತ್ತೆ. ಇದು ನಿಮಗೆಲ್ಲರಿಗೂ ಗೊತ್ತಾಗಿದೆ. ಹಾಗಾಗಿ ಡ್ರಗ್ಲೆಸ್ ಥೆರಪಿ ಅನ್ನುವಂತಹ ಒಂದು ಏನು ನಾನು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀನಿ. ತೀರಾ ಅವಶ್ಯಕತೆ ಬಿದ್ದಾಗ ಹೋಮಿಯೋಪತಿ ಅಥವಾ ಬ್ಯಾಚ್ ಫ್ಲವರ್ ರೆಮಿಡೀಸ್ ಅಂತ ಇದೆ. Bach is the name of a scientist, ಒಬ್ಬ ವಿಜ್ಞಾನಿಯ ಹೆಸರದು. ಅದು ಕಂಡುಹಿಡಿದು ಇಂಗ್ಲೆಂಡಲ್ಲಿರುವಂತಹ ಪುಷ್ಪಗಳು, ಹೂವಿನ ಪುಷ್ಪ ಪರಿಹಾರ ಅಂತ ಹೇಳ್ತೀವಿ, ಆ ಒಂದು ಸೀಸನಲ್ ಹೂವಿಂದ ತೆಗೆದಿರುವಂತಹ ಒಂದು ರಸದಿಂದ ಮಾಡಿರುವಂಥ ಔಷಧಿ ಪುಷ್ಪ ಪರಿಹಾರಗಳು. ಅದು ತಗೊಳ್ಳಿ, ಆವಾಗ ಸೈಡ್ ಎಫೆಕ್ಟ್ ಇರೋದಿಲ್ಲ. ನಿಮ್ಮ ಮಾನಸಿಕವಾಗಿ ಯಾವುದೇ ತೊಂದರೆ ಇದ್ದರೂ ಕೂಡ, ಜಲಸಿ ಇರ್ಬೋದು, ಒಂಟಿತನ ಇರ್ಬೋದು, ಡಿಪ್ರೆಷನ್ ಇರ್ಬೋದು, ಎಲ್ಲವೂ ಕೂಡ ನಿಮಗೆ ಗುಣ ಕಾಣುತ್ತೆ. ಹಾಗಾಗಿ ಲವಣಯುಕ್ತ ಔಷಧಿಗಳಿಂದ ಲವಣರಹಿತ ಔಷಧಿಗೆ ನೀವು ಜೀವನ ಶೈಲಿನ ಬದಲಾವಣೆ ಮಾಡಿಕೊಂಡಾಗ ನಿಮ್ಮ ಆರೋಗ್ಯ ಕೂಡ ಸುಧಾರಿಸುತ್ತೆ, ಹಾಗೆ ನಿಮ್ಮ ಜೀವನ ಕೂಡ ಶುದ್ಧವಾಗ್ತಾ ಹೋಗ್ತಾ ಇರುತ್ತೆ. ಬಂಧುಗಳೇ, ನಿಮ್ಮಿಂದ ನಿಮ್ಮ DNAಗಳು ಕೂಡ ಚೆನ್ನಾಗಿರುತ್ತೆ. ಹಾಗೆ ನಿಮ್ಮ ಮಕ್ಕಳು ಕೂಡ ಮುಂದೆ ಹುಟ್ಟುವಂಥ ಮಕ್ಕಳು ಕೂಡ ಆರೋಗ್ಯವಂತರಾಗಿ ಹುಟ್ಟುತ್ತಾರೆ. ಹಾಗೆ ಅನಾರೋಗ್ಯ ಅನ್ನೋದು ನಿಮ್ಮ ಬಾಳಿನಲ್ಲಿ ನಿಮಗೆ ಬ್ರ್ಯಾಂಡ್ ನೇಮ್ ತರೋದಿಲ್ಲ. ಹಾಗಾಗಿ ಒಬ್ಬ ವ್ಯಕ್ತಿನ ಸಹಜವಾಗಿ ನೀವು ಜೀವನದಲ್ಲಿ ನೀವು ಕಾಲ ಕಳಿಬೋದು. ಇವತ್ತಿನ ಒಂದು ಟಿಪ್ಸ್ ಪ್ರಕಾರ ನಿಮಗೆ ನಾನು ಹೇಳಬೇಕು ಅಂತಂದರೆ, ಇನ್ಸೋಮ್ನಿಯಾ. ಇನ್ಸೋಮ್ನಿಯಾ ಅಂದ್ರೇನು? ನಿದ್ದೆ ಬರೋದಿಲ್ಲ ಸರಿಯಾಗಿ. ಎಲ್ಲ ಇರುತ್ತೆ, ದುಡ್ಡು ಕಾಸು ಐಶ್ವರ್ಯ ಗಂಡ ಹೆಂಡತಿ ಮಕ್ಕಳು ಪ್ರತಿಯೊಂದು ಇದ್ದರೂ ಕೂಡ ನಿದ್ದೆ ಬರ್ತಾ ಇರೋದಿಲ್ಲ. ಎಲ್ಲ ಔಷಧಿಗಳನ್ನು ಮಾಡಿರ್ತಾರೆ, ಎಷ್ಟೋ ವರ್ಷಗಳಿಂದ ಒದ್ದಾಡ್ತಿರ್ತಾರೆ. ಮಲ್ಕೊಂಡಾಗ ಬೆನ್ನ ಮೇಲೆ ಮಲಗಿರ್ತಾರೆ, ಈ ಕಡೆ ಹೊರಡ್ತಾರೆ, ಆ ಕಡೆ ಹೊರಡ್ತಾರೆ, ನಿದ್ದೆ ಬರೋದಿಲ್ಲ. ಏನು ಮಾಡಬೇಕು? ತಿರ್ಗಾ ನಾನು ನಿಮ್ಗೆ ಅದೇ ಹೇಳ್ತಾ ಇದ್ದೀನಿ. ಇನ್ಸೋಮ್ನಿಯಾ ಅಂದರೆ ತಲೆಗೆ ಸಂಬಂಧಪಟ್ಟಂತಹ ಕಾಯಿಲೆ. ನಮ್ಮ ಈ ಜಾಗದಲ್ಲಿ ತಲೆನೂ ಇರ್ಬೋದು, ಹೊಟ್ಟೆನೂ ಇರ್ಬೋದು, ಕಿಡ್ನಿ, ಮೂರು ಜಾಗಗಳಿಂದ ನಮಗೆ ಇನ್ಸೋಮ್ನಿಯಾ ಬರಲಿಕ್ಕೆ ಸಾಧ್ಯ. ಹಾಗಾಗಿ ಪ್ರೋಬಿಂದ ತಲೆಯ ಭಾಗದಲ್ಲಿ ಕೆಲವು ಪಾಯಿಂಟ್ಗಳನ್ನು ಪ್ರೆಷರ್ ಹಾಕಿದಾಗ BP points ಅಂತ ಇದೆ, ಬ್ಲಡ್ ಪ್ರೆಷರ್ ಪಾಯಿಂಟ್ಸ್, ಅದನ್ನು ಟ್ರೀಟ್ ಮಾಡಬೇಕು ನಮ್ಮ ಹೆಬ್ಬೆರಳಿನ ಮೇಲ್ಭಾಗ. ಆಮೇಲೆ ಮಲ್ಕೊಳ್ಳುವಾಗ ಕಾಲಿಗೆ ಬಿಸಿನೀರಿನ ಟಬ್ಬಲ್ಲಿ, ಒಂದು ಬಕೆಟಲ್ಲಿ ಬಿಸಿನೀರು ಹಾಕ್ಕೊಂಡು ಕಾಲುಗಳನ್ನು ಅಲ್ಲಿ ನೆನೆಸಿಟ್ಟು ತೆಗೆದು ಒರೆಸಿ ಮಲ್ಕೊಂಡಾಗ ಕೂಡ ನಿದ್ದೆ ಚೆನ್ನಾಗಿ ಬರುತ್ತೆ. ಜೊತೆಗೆ ನಮ್ಮ ರೇಖಿ ಎನರ್ಜಿ, ರೇಖಿ ಎನರ್ಜಿಗಳಲ್ಲಿ ತಲೆಗೆ ಸಂಬಂಧಪಟ್ಟಂತಹ ಎನರ್ಜಿ ಯಾವುದು ಅಂತಂದರೆ ಸಹಸ್ರಾರ ಚಕ್ರ, ಆಜ್ಞಾ ಚಕ್ರ, ಹಾಗೆ ಕಿಡ್ನಿ ಪಾಯಿಂಟ್, ನಮ್ಮ ದೇಹದಲ್ಲಿರುವಂತಹ ಕಿಡ್ನಿ, ಅದರದ ಇಡೀ ದೇಹದ ಉಷ್ಣತೆಯನ್ನು ಅದು ಕಂಟ್ರೋಲ್ ಮಾಡುತ್ತೆ. ಅಲ್ಲಿಗೆ ರೇಖಿ ಎನರ್ಜಿಯನ್ನು ಪ್ರವಾಹಿಸಿದಾಗ ನಿಮ್ಮ ಇನ್ಸೋಮ್ನಿಯಾ ಪ್ರಾಬ್ಲಮ್ಮು ಕಡಿಮೆ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಬಲಗೈ ಹೆಬ್ಬೆರಳಿನ ಉಗುರಿನ ಕೆಳಭಾಗದಲ್ಲಿ ಕಪ್ಪು ಬಣ್ಣವನ್ನು ಹಚ್ಚುವುದರಿಂದ ಕೂಡ ನಿಮಗೆ ನಿದ್ದೆ ಚೆನ್ನಾಗಿ ಬರುತ್ತೆ.
ನಿಮ್ಮ ಆಲೋಚನೆಗಳನ್ನು ಕಂಟ್ರೋಲ್ ಮಾಡುತ್ತೆ. ಆ ಕಪ್ಪು ಬಣ್ಣ ಏನು ಮಾಡುತ್ತೆ? ನಿಮ್ಮನ್ನು ಆಧ್ಯಾತ್ಮಿಕದ ಕಡೆಗೆ ತೊಗೊಂಡು ಹೋಗುತ್ತೆ. ನಿಮ್ಮ ತಲೆಯಲ್ಲಿ ತುಂಬಿರುವಂತಹ ಆಲೋಚನೆಗಳನ್ನು ಕ್ಷಣಕಾಲ ಸ್ತಬ್ಧ ಮಾಡುತ್ತೆ. ಆವಾಗ ಏನಾಗುತ್ತೆ, ನಿಮಗೇ ಗೊತ್ತಿಲ್ಲದೆ ಇರುವಂತಹ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಆಲೋಚನೆ ತರಂಗಗಳು ಒಂದರ ಮೇಲೆ ಬಂದು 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 ನಿಮಗೆ ನಿದ್ದೆ ಬರ್ತಾ ಇರೋದಿಲ್ಲ. ಹೊರಗಿನ ಪ್ರಪಂಚಕ್ಕೆ ನೀವು ಚೆನ್ನಾಗೇ ಇರ್ತೀರಾ, ಚೆನ್ನಾಗಿ ಕಾಣಿಸ್ತಾ ಇರ್ತೀರಾ, ಆದರೆ ಒಳಗಡೆ ಅವ್ಯಕ್ತವಾದಂತಹ ಯಾವುದೋ ಒಂದು ಭಯ. ಭಯದಲ್ಲೂ ಕೂಡ ಎರಡು ಥರ ಇರುತ್ತೆ, ನೋನ್ ಫಿಯರ್, ಅನ್ನೋನ್ ಫಿಯರ್ ಅಂತ. ಗೊತ್ತಿರುವಂತಹ ಭಯ, ಗೊತ್ತಿಲ್ಲದೆ ಇರುವಂತಹ ಭಯ, ಅದು ನಿಮ್ಮನ್ನು ಆಳ್ತಾ ಇರುತ್ತೆ. ಹಾಗಾಗಿ ನಿಮಗೆ ಇನ್ಸೋಮ್ನಿಯಾ ಬರುತ್ತೆ. ಅಷ್ಟೇ ಅಲ್ಲ, ಮಾಡ್ರನ್ ಶೈಲಿಯಲ್ಲಿ ನಾವು ದೇಹಕ್ಕೆ ಏನು ಶ್ರಮವನ್ನೇ ಕೊಡದೇ ಇದ್ದಾಗ ನಿದ್ದೆ ಮಾಡು ಅಂತಂದರೆ ಏನು ಬರುತ್ತೆ? ದೇಹಕ್ಕೆ ಶ್ರಮ ಕೊಟ್ಟಾಗ ನಿದ್ದೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮನೆಯಲ್ಲೇ 8 ವಾಕ್ ಅಂತ ಇದೆ. ಎಷ್ಟೋ ಎಪಿಸೋಡ್ಗಳಲ್ಲಿ ನಾನು ಹೇಳಿದ್ದೆ ನಾನು ನಿಮಗೆ. ಮನೆಯಲ್ಲೇ ಕೂಡ 8 ವಾಕ್ ಮಾಡ್ಬೋದು. ಹೊರಗೆಯಲ್ಲಿ ವಾಕ್ ಮಾಡಿದಾಗ ಏನಾಗುತ್ತೆ, ಒಳ್ಳೆಯ ಗಾಳಿ ಬರುತ್ತೆ. ಆದರೆ ಕೆಲವರಿಗೆ ಆ ಒಂದು ಸಂದರ್ಭ ಸಿಗೋದಿಲ್ಲ, ಮನೆಯ ಬಿಟ್ಟು ಹೊರಗೆ ಹೋಗೋಕ್ಕಾಗೋದಿಲ್ಲ. ಹೋದರೂ ಕೂಡ ಒಂದು ರಥೋತ್ಸವ ಹೋದಂಗೆ ಹೋಗ್ತೀರಾ, ಮತ್ತೆ ಬರ್ತೀರಾ. ಆದರೆ ಮನೆಯಲ್ಲಿ 8 ವಾಕ್ ಮಾಡಿದಾಗ ಏನಾಗುತ್ತೆ, ಎಂಟಿನ ಆಕಾರದಲ್ಲಿ ನೀವು ವಾಕ್ ಮಾಡಿದಾಗ ಚಪ್ಪಲಿ ಹಾಕೊಳ್ಳಲ್ಲ, ಅಂಗಾಲಲ್ಲಿ ರಿಫ್ಲೆಕ್ಸ್ ಪಾಯಿಂಟ್ ಇರುತ್ತೆ, ಅದು ವರ್ಕ್ ಆಗುತ್ತೆ, BP down ಆಗುತ್ತೆ, ಶುಗರ್ ಕಡಿಮೆ ಆಗುತ್ತೆ, ನಿಮ್ಮ ಆರೋಗ್ಯ ಸುಧಾರಿಸುತ್ತೆ. ನೋಡಿ, ಎಷ್ಟು ಅನುಕೂಲಗಳಿದೆ. ಅದಕ್ಕೋಸ್ಕರ ವಿಶೇಷವಾಗಿ ಅಲಂಕಾರ ಮಾಡಿಕೊಂಡು ವಾಕಿಂಗ್ ಹೋಗಬೇಕಾಗಿಲ್ಲ 8 ವಾಕಲ್ಲಿ. ಇಷ್ಟೆಲ್ಲ ಆಲೋಚನೆ ಇರುವಾಗ ಏನಾಗುತ್ತೆ, ಆ 8 ವಾಕ್ ಮಾಡುವಾಗ ನಿಮ್ಮ ಆಲೋಚನೆಗಳು ಕೂಡ ಕಂಟ್ರೋಲಲ್ಲಿರುತ್ತೆ. ಹೊರಗಡೆ ವಾಕಿಂಗ್ ಹೋದಾಗ ಅವರಿವ್ರುಗಳನ್ನ ನೋಡಿದಾಗ ಸ್ಪರ್ಶ ಜ್ಞಾನ ಅಥವಾ ದೃಶ್ಯ ಜ್ಞಾನಗಳಿಂದ ನಿಮ್ಮ ಆಲೋಚನೆಗಳು ಬದಲಾಗ್ತಾ ಹೋಗ್ತಿರುತ್ತೆ. ಆದರೆ ಮನೆಯಲ್ಲಿ ಹಾಗಾಗಲ್ಲ ಬಂಧುಗಳೇ. ಹಾಗಾಗಿ ನಿಮ್ಮ ಆಲೋಚನೆಗಳನ್ನು ನೀವು ಕಂಟ್ರೋಲ್ ಮಾಡ್ಕೋಬೇಕು. ಹೇಗೆ ಮಾಡೋದು? ಒಂದು ಮೆಡಿಟೇಷನ್ ಅಥವಾ ಆಕ್ಯುಪ್ರೆಷರ್ ಪಾಯಿಂಟ್ಗಳು, ಈ ಥರ ಮಾಡಿ ನಿಮ್ಮ ಆಲೋಚನೆಗಳನ್ನು ನಿಮ್ಮ ತಹಬಂದಿಗೆ ಇಟ್ಕೊಂಡಾಗ ನಿಮ್ಮ ಆರೋಗ್ಯ ಖಂಡಿತ ಸುಧಾರಿಸುತ್ತೆ. ಅದರ ಜೊತೆಗೆ ಹೇಗೆ ನಾವು ದೇಹಕ್ಕೆ ಒಂದು ದಾಷ್ಟ್ಯ ಬರೋಕ್ಕೆ ವಿಟಮಿನ್ಗಳನ್ನು ಕೊಡ್ತೀವೋ, ಮನಸ್ಸಿಗೂ ಕೂಡ ಒಂದು ಆಹಾರವನ್ನು ಕೊಡಬೇಕು. ಮನಸ್ಸಿನ ಆಹಾರ ಅಂದರೆ ಧ್ಯಾನ ಒಂದೇ. ಧ್ಯಾನದಲ್ಲೂ ಕೂಡ ನಾನಾ ಥರದ ಧ್ಯಾನಗಳಿದೆ. ಅದರಲ್ಲಿ ಮಾನಸಿಕ ಧ್ಯಾನ ಕೇವಲ 20 ನಿಮಿಷಗಳ ಕಾಲ ಝೀರೋ ಸ್ಟೇಟ್ ಮೆಡಿಟೇಷನ್ ಅಂತ ಇದೆ. ಅದು ಕಲ್ತರೆ ಸಾಕು. ಅದು ನಮ್ಮ ಕ್ಲಿನಿಕಲ್ಲಿ ಕೂಡ ಹೇಳ್ಕೊಡ್ತಾ ಇದ್ದೀವಿ. ಅದನ್ನು ಮಾಡಿದಾಗ ನಿಮ್ಮ ಎಲ್ಲ ರೀತಿಯ ರೋಗ ರುಜಿನಗಳಿಂದ ಮುಕ್ತವಾಗಿ ಬಹಳ ಶಕ್ತಿಯುತವಾದ ದೇಹ, sound body is sound mind ಅಂತ ಹೇಳ್ತಾರೆ. ಹಾಗಾಗಿ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಮನಸ್ಸು ಕೂಡ ಚೆನ್ನಾಗಿರುತ್ತೆ. ಯಾವಾಗ ಆರೋಗ್ಯವಾದ ಮನಸ್ಸು ಮತ್ತು ದೇಹ ಎರಡೂ ಚೆನ್ನಾಗಿರುತ್ತೆ, ನಿಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವಂಥ ಪ್ರತಿಯೊಂದು ಥಾಟ್ ಅದು ಕೂಡ ಶಕ್ತಿಯುತವಾಗಿರುತ್ತೆ. ಯಾವಾಗ ಥಾಟ್ ಪ್ಯಾಟರ್ನ್ ಶಕ್ತಿಯುತವಾಗಿರುತ್ತೆ, ಆ ಎಮೋಷನ್ಸ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಸೊಸೈಟಿಗೆ, ಅಂದರೆ ನಮ್ಮ ಸುತ್ತಲಿನ ಒಂದು ವಾತಾವರಣಕ್ಕೆ ನೀವೊಂದು ಸಹಾಯಕರಾಗ್ತೀರ, ನಿರುಪದ್ರವಿ ಆಗ್ತೀರಾ. ನಿಮ್ಮಿಂದ ಯಾರಿಗೆ ತೊಂದರೆ ಆಗೋದಿಲ್ಲ. ನಿಮ್ಮಿಂದ 10 ಜನಕ್ಕೆ ಒಳ್ಳೆಯದಾಗ್ತಾ ಹೋಗುತ್ತೆ. ಸೊಸೈಟಿಗೆ ನಿಮ್ಮಿಂದ ಒಳ್ಳೆಯದಾಯಿತು ಅಂತಂದಾಗ ಸೊಸೈಟಿ ಕೂಡ ನಿಮ್ಮನ್ನು ಇಷ್ಟಪಡುತ್ತೆ. ನೀವು ಹುಟ್ಟಿದ್ದಕ್ಕೆ ಆಧ್ಯಾತ್ಮಿಕವಾಗಿ ಒಂದು ಸಾರ್ಥಕತೆಯನ್ನು ನೀವು ಪಡ್ತೀರಾ ಬಂಧುಗಳೇ. ಹಾಗಾಗಿ ನಮ್ಮ ಜೀವನದ ಮೌಲ್ಯವನ್ನು ಎಷ್ಟು ಚೆನ್ನಾಗಿ ವೃದ್ಧಿ ಮಾಡ್ಕೋಬೋದು ನೋಡಿ, ಥಾಟ್ ಪ್ಯಾಟರ್ನ್ ಒಂದು ಚೆನ್ನಾಗಿದ್ದರೆ. ಹಾಗಾಗಿ ನೀವೇನು ಮಾಡಬೇಕು, ನಿಮ್ಮ ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯಕ್ಕೂ ಕೂಡ ಗಮನ ಕೊಡಿ. ಬರೀ ಕಾಯಿಲೆ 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 ಅಂದ್ಬಿಟ್ಟು ಅದನ್ನು ಜಾಸ್ತಿ ಮಾಡ್ಕೋಬೇಡಿ. ಪಾಸಿಟಿವ್ ಅಫರ್ಮೇಷನ್ ಅಂತ ಹೇಳ್ತೀವಿ. ಯಾವಾಗಲೂ ಧನಾತ್ಮಕವಾಗಿ ನೀವು ಯೋಚನೆ ಮಾಡ್ತಿರಬೇಕು. ಇಷ್ಟು ಮಾಡಿದಾಗ ನಿಮ್ಮ ಬ್ಯೂಟಿಫುಲ್ ಥಾಟ್ ಪ್ಯಾಟರ್ನ್ ಬರುತ್ತೆ, ಚೆನ್ನಾಗಿರ್ತೀರ, ಆರೋಗ್ಯವಾಗಿರ್ತೀರ. ಹಾಗಾಗಿ ಇವತ್ತಿನ ಈ ಎಪಿಸೋಡನ್ನು ನಾನು ಮುಕ್ತಾಯ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.